ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ಜಗತ್ತಿನ ವಿಸ್ಮಯಗಳಲ್ಲಿ ಚಿಟ್ಟೆಗಳ ಬಗ್ಗೆ ನೋಡ್ತಾ ಹೋಗೋಣ. ವಿಶ್ವದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಬಗೆಯ ಚಿಟ್ಟೆಗಳಿವೆ. ಹೆಣ್ಣು ಚಿಟ್ಟೆ ತನ್ನ ಜೀವಿತ ಅವಧಿಯಲ್ಲಿ ಒಂದು ನೂರರಿಂದ ನಾಲ್ಕು ಸಾವಿರವರೆಗೆ ಮೊಟ್ಟೆಗಳನ್ನು ಇಡುತ್ತದೆ. ಪರಾಗಸ್ಪರ್ಶಕ ಜೀವಿಗಳಲ್ಲಿ ಜೇನುಹುಳದ ನಂತರ ಸ್ಥಾನ ಚಿಟ್ಟೆಗೆ ಕೊಡಬಹುದು. ಅಂಟಾರ್ಟಿಕಾ ಖಂಡದಲ್ಲಿ ಚಿಟ್ಟೆಗಳೇ ಕಾಣಸಿಗವು. ಚಿಟ್ಟೆಗಳ ಕುರಿತು ಮಾಡುವ ಅಧ್ಯಯನಕ್ಕೆ ಲೆಪಿಡೋಪ್ಟರಿಸ್ಟ್ ಎನ್ನುತ್ತಾರೆ. ಭಾರತದ ಮೊದಲ ಚಿಟ್ಟೆ ಪಾರ್ಕ್ ಕೇರಳದಲ್ಲಿದೆ. ಭಾರತದ ಎರಡನೆಯ ಚಿಟ್ಟೆ ಪಾರ್ಕ್ ಕರ್ನಾಟಕದ ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿದೆ. ಗಂಟೆಗೆ ಹತ್ತೊಂಬತ್ತರಿಂದ ನಲವತ್ತು ಕಿಲೋಮೀಟರ್ ವರೆಗೆ ಚಿಟ್ಟೆಗಳು ಹಾರಬಲ್ಲವುವಾಗಿವೆ. ಚಿಟ್ಟೆಗೆ ಹಾರಲು ಸೂರ್ಯನ ಬೆಳಕೇ ಆಧಾರ. ಸೂರ್ಯನ ಬೆಳಕು ಹೆಚ್ಚಿರುವಾಗ ತುಂಬ ಚೈತನ್ಯದಿಂದ ಹಾರಾಡುತ್ತವೆ. ಚಿಟ್ಟೆಗಳಿಗೆ ಬಾಯಿ ಇರುವುದಿಲ್ಲ, ಜೊತೆಗೆ ಅದು ಏನನ್ನೂ ತಿನ್ನುವುದಿಲ್ಲ. ಕಾಲುಗಳಿಂದಲೇ ವಾಸನೆಯನ್ನು ಗ್ರಹಿಸುತ್ತವೆ. ಹೊಟ್ಟೆಯ ಭಾಗದಲ್ಲಿರುವ ಸ್ಪಿರಾಕಲ್ ಎಂಬ ಗ್ರಂಥಿಯ ಮೂಲಕ ಉಸಿರಾಡುತ್ತವೆ. ಚಿಟ್ಟೆಗಳ ಆಯುಷ್ಯ ಎರಡು ವಾರದಿಂದ ನಾಲ್ಕು ವಾರಗಳವರೆಗೆ ಮಾತ್ರ ಆಗಿರುತ್ತದೆ. ಚಿಟ್ಟೆಗಳು ಲೆಪಿಡೋಪ್ಟೆರಾ ಆರ್ಡರ್ಗೆ ಸೇರಿದ ಕೀಟಗಳಾಗಿವೆ ಮತ್ತು ಹೆಸ್ಪರೈಡಾ ಹಾಗೂ ಪೆಪೆಲಿಯೋನೈಡಿಯಾ ಜಾತಿಗಳಿಗೆ ಸೇರಿದ್ದು, ಇವು ಹಲವು ಬಣ್ಣಗಳು ಹಾಗೂ ವಿವಿಧ ಆಕಾರಗಳಲ್ಲಿ ಕಾಣಸಿಗುತ್ತವೆ. ವಿವಿಧ ರೀತಿಯ ಚಿಟ್ಟೆಗಳು ಬೇರೆ ಬೇರೆ ಬಣ್ಣಗಳಿಗೆ ಆಕರ್ಷಿತವಾಗುತ್ತವೆ. ಚಿಟ್ಟೆಗಳಿಗೆ ಖನಿಜ ಮತ್ತು ನೀರು ಬೇಕಾಗುತ್ತದೆ. ಅವು ನೀರಿನ ಸುತ್ತಲಿನ ತೇವಾಂಶವುಳ್ಳ ಪ್ರದೇಶದಲ್ಲಿ ತೇವಾಂಶ ಮತ್ತು ಖನಿಜವನ್ನು ಹೀರಿಕೊಳ್ಳುತ್ತವೆ. ಭಾರತದ ಚಿಟ್ಟೆ ಉದ್ಯಾನಗಳು ಉದ್ಯಾನವನಗಳು ಕೆಲವು: ಚಿಟ್ಟೆ ಉದ್ಯಾನವನ ಬೆಂಗಳೂರು ಮತ್ತು ಚಂಡೀಗಢ, ಗೋವಾದ butterfly conservatory, butterfly park Ramoji Film City, Hyderabad. ಇವು ಭಾರತದ ಕೆಲವು ಚಿಟ್ಟೆ ಪಾರ್ಕ್ಗಳು. ಹೆಚ್ಚಿನ ಚಿಟ್ಟೆಗಳು ತಮ್ಮ ರೆಕ್ಕೆಗಳ ಮೇಲೆ ಗಾಢವಾದ ಬಣ್ಣಗಳನ್ನು ಹೊಂದಿವೆ, ಅಂದರೆ ಡಾರ್ಕ್ ಬಣ್ಣಗಳನ್ನು ಹೊಂದಿವೆ. ಸಾಮಾನ್ಯವಾಗಿ ಎಲ್ಲರಿಗೂ ಚಿಟ್ಟೆ ಹಾಗೂ ಪತಂಗಗಳು ಎರಡೂ ಒಂದೇ ಎನ್ನುವ ಮನೋಭಾವ ಇರುತ್ತದೆ. ಚಿಟ್ಟೆ ಮತ್ತು ಪತಂಗಗಳು ಒಂದೇ ಕುಟುಂಬಕ್ಕೆ ಸೇರಿದ ಕೀಟಗಳಾಗಿದ್ದರೂ ಸಹ ಇವೆರಡು ಹಲವಾರು ವ್ಯತ್ಯಾಸಗಳಿಂದ ಕೂಡಿವೆ.
ಸಾಮಾನ್ಯವಾಗಿ ಚಿಟ್ಟೆಗಳು ಗಾತ್ರದಲ್ಲಿ ದೊಡ್ಡದಾಗಿರುತ್ತವೆ. ಚಿಟ್ಟೆಯ ರೆಕ್ಕೆಗಳು ಹೆಚ್ಚು ಆಕರ್ಷಕ ಬಣ್ಣಗಳಿಂದ ಕೂಡಿರುತ್ತವೆ, ಬ್ರೈಟ್ ಕಲರ್ನಿಂದ ಕೂಡಿರುತ್ತವೆ. ಚಿಟ್ಟೆಗಳು ನೆಲದ ಮೇಲೆ ರೆಂಬೆ ಕೊಂಬೆಗಳ ಮೇಲೆ ಕೂತಾಗ ತನ್ನ ಎರಡೂ ರೆಕ್ಕೆಗಳನ್ನು ದೇಹದ ಮೇಲೆ ಲಂಬವಾಗಿ ವರ್ಟಿಕಲಿ ಫೋಲ್ಡೆಡ್ ಮಾಡಿ ಕುಳಿತುಕೊಳ್ಳುತ್ತವೆ. ಚಿಟ್ಟೆಗಳು ಮಡಚಿ ಕುಳಿತುಕೊಳ್ಳುತ್ತವೆ ತೊಂಬತ್ತು ಡಿಗ್ರಿ. ಪತಂಗಗಳಿಗೆ ಹೋಲಿಸಿದರೆ ಚಿಟ್ಟೆಗಳಲ್ಲಿ ಹೆಚ್ಚು ಪ್ರಭೇದಗಳಿರುವುದಿಲ್ಲ. ಸ್ನೇಹಿತರೆ, ಈಗ ಪತಂಗಗಳ ಬಗ್ಗೆ ನೋಡೋಣ. ಪತಂಗಗಳು ಸಾಮಾನ್ಯವಾಗಿ ಗಾತ್ರದಲ್ಲಿ ಚಿಕ್ಕದಾಗಿರುತ್ತವೆ. ಪತಂಗಗಳು ಕೂರುವ ಸಂದರ್ಭದಲ್ಲಿ ರೆಕ್ಕೆಗಳನ್ನು ಮಡಚುವುದಿಲ್ಲ ಮತ್ತು ಇವು ತಮ್ಮ ದೇಹವನ್ನು ರೆಕ್ಕೆಗಳಿಂದ ಮರೆಮಾಚಿ ಕೂರುತ್ತವೆ. ದೇಹವನ್ನು ರೆಕ್ಕೆಗಳಿಂದ ಮರೆಮಾಚ್ಕೊಂಡು ಕೂರ್ತವೆ, ಅಂದರೆ ಮುಚ್ಕೊಂಡು ಕೂಡುತ್ತವೆ. ಪತಂಗಗಳ ರೆಕ್ಕೆಗಳು ಹೆಚ್ಚು ಆಕರ್ಷಕವಾಗಿರುವುದಿಲ್ಲ, ಇವು ಡಲ್ ಕಲರ್ನಿಂದ ಕೂಡಿರುತ್ತವೆ. ಚಿಟ್ಟೆಗಳು ಬ್ರೈಟ್ ಕಲರ್ನಿಂದ ಕೂಡಿರುತ್ತವೆ. ಪತಂಗಗಳು ಸಾಮಾನ್ಯವಾಗಿ ರಾತ್ರಿಯ ಸಂದರ್ಭದಲ್ಲಿ ಸಕ್ರಿಯವಾಗಿರುತ್ತವೆ ಮತ್ತು ಪತಂಗಗಳಲ್ಲಿ ಹೆಚ್ಚು ಬಗೆಯ ಪ್ರಭೇದಗಳು ಕಾಣಸಿಗುತ್ತವೆ. ಚಿಟ್ಟೆಗಳ ವೀಕ್ಷಣೆ ಜನರಲ್ಲಿ ಒಂದು ಹವ್ಯಾಸವಾಗಿ ಬೆಳೆದಿದೆ ಇತ್ತೀಚೆಗೆ. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.